ಸೊ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂಗ ಪ್ರಥಮವಾಗಿ ಏನ್ ಮಾಡ್ರಿ ಅಂತಂದ್ರೆ ಇಲ್ಲಿ ಮಸೂರ ಅಂದ್ರೆ ಏನು, ದರ್ಪಣ ಅಂದ್ರೆ ಏನು ಮತ್ತು ಮಸೂರ ಮತ್ತು ದರ್ಪಣಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ದರ್ಪಣದ ಧ್ರುವ, ದೃಕ್ ಕೇಂದ್ರ, ಅಪರ್ಚರ್ ಅಂತ ನಾವೇನ್ ಕರಿತೀವಿ, ಪ್ರಧಾನ ಸಂಗಮ, ಸಂಗಮ ದೂರ, ವಕ್ರತಾ ತ್ರಿಜ್ಯ, ವಕ್ರತಾ ಕೇಂದ್ರ, ಈ ಎಲ್ಲಾ ಮುಂತಾದ ಸಂಗತಿಗಳ ವ್ಯಾಖ್ಯೆಗಳು ಮತ್ತು ಅವುಗಳನ್ನ ಯಾವ ಅಕ್ಷರದಿಂದ ಸೂಚನೆ ಮಾಡ್ತಾರ ಅವುಗಳ ಪಟ್ಟಿಯನ್ನ ಸಿದ್ಧ ಮಾಡಿಕೊಂಡು ಅವುಗಳನ್ನ ಪ್ರಥಮವಾಗಿ ನೋಡ್ಕೊಳ್ರಿ. ಎರಡನೇದಾಗಿ ಇದ್ರಾಗ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರ ಮಸೂರ ಮತ್ತು ದರ್ಪಣಗಳಿಗೆ ಸಂಬಂಧಪಟ್ಟಂತಹ ರೇಖಾಚಿತ್ರಗಳು ಬಹಳನೇ ಇಂಪಾರ್ಟೆಂಟ್. ಯಾಕಂದ್ರ ಬೋರ್ಡ್ನವರು ಬಿಟ್ಟಂತಹ ಏನು 4+1 ಕ್ವಶನ್ ಪೇಪರ್ ಐತಿ, ಆ ಕ್ವಶನ್ ಪೇಪರ್ದಾಗ ಐದು ಕ್ವಶನ್ ಪೇಪರ್ನಾಗ ಮಸೂರ ಮತ್ತು ದರ್ಪಣದ ರೇಖಾಚಿತ್ರಗಳನ್ನ ಕೇಳಿದ್ದಾರೆ. ಮಸೂರಕ್ಕೆ ಸಂಬಂಧಪಟ್ಟಂಗ 4 ಪ್ರಶ್ನೆ ಪತ್ರಿಕೆಯೊಳ ರೇಖಾಚಿತ್ರ ಬಿದ್ರ, ದರ್ಪಣಕ್ಕೆ ಸಂಬಂಧಪಟ್ಟಂಗ ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ಒಳಗ 2 ಅಂಕದ ರೇಖಾಚಿತ್ರವನ್ನ ಇಲ್ಲಿ ಕೇಳಿದ್ದಾರೆ. ಹೀಗಾಗಿ ನೀವೆಲ್ಲ ಈಗಾಗಲೇ ಸಾಕಷ್ಟು ಪ್ರಾಕ್ಟೀಸ್ ಮಾಡಿದಿರಿ, ಪ್ರಾಕ್ಟೀಸ್ ಮಾಡಿ ರೇಖಾಚಿತ್ರಗಳನ್ನ ತೆಗಿಯಾಕತ್ತೀರಿ. ಸೊ ಯಾರಿಗೆ ರೇಖಾಚಿತ್ರಗಳಿಗೆ ಸಂಬಂಧಪಟ್ಟಂಗ ಡೌಟ್ ಐತಿ, ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ, ಅದರಲ್ಲಿ ದರ್ಪಣಗಳಿಗೆ ಸಂಬಂಧಪಟ್ಟಂತ ರೇಖಾಚಿತ್ರಗಳನ್ನ ಸುಲಭವಾಗಿ ಯಾವ ರೀತಿ ತೆಗಿಬೇಕು ಅನ್ನೋದೈತಿ. ಹಾಗಾದ್ರೆ ಇಲ್ಲಿ ರೇಖಾಚಿತ್ರ ತೆಗೆದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂಗ ಅಪ್ಲೈಡ್ ಪ್ರಶ್ನೆ ಯಾವ ರೀತಿ ಕೇಳ್ತಾನ ಅನ್ನೋದನ್ನ ನೋಡ್ರಿ. ದರ್ಪಣ ಮತ್ತು ಮಸೂರಗಳಲ್ಲಿ ವಸ್ತುವನ್ನ ಎಲ್ಲಿ ಇಟ್ಟಾಗ ಅದರದೇ ಒಂದು ಸೈಜ್ನ ಪ್ರತಿಬಿಂಬವನ್ನ ಪಡಿತೀರಿ ಅಂತ ಕೇಳ್ತಾನ. ಸೊ ವಸ್ತುವನ್ನ ನೀವು ಎಲ್ಲಿ ಇಟ್ಟಾಗ ನೋಡ್ರಿ ಹಂಗಾರ. ಸೊ ದರ್ಪಣಕ್ಕೆ ಸಂಬಂಧಪಟ್ಟಂಗ ನೀವೇನ್ ಮಾಡ್ತೀರಿ, ಪ್ರಥಮವಾಗಿ ಇಲ್ಲಿ ಒಂದು ದರ್ಪಣದ ಧ್ರುವವನ್ನ ಪಾಯಿಂಟ್ ಮಾಡ್ತೀರಿ. ಇದರ ಮೂಲಕ ಒಂದು ಪ್ರಧಾನ ಅಕ್ಷವನ್ನ ಡ್ರಾ ಮಾಡಿ 2 ಸೆಂಟಿಮೀಟರ್ ಅಂತರದಲ್ಲಿ ಎಫ್ ಮತ್ತು ಸಿ ಗಳನ್ನ ನೀವು ಗುರುತು ಮಾಡ್ತೀರಿ. ನೆನಪಿಡ್ರಿ ಮಕ್ಕಳೇ, ನೀವು ಸಿ ಮೇಲೆ ವಸ್ತುವನ್ನ ಇಟ್ಟಾಗ ಪ್ರತಿಬಿಂಬ ಮರಳಿ ಸಿ ಮೇಲೇನೆ ಮೂಡುತ್ತತಿ. ಹಂಗಾದ್ರೆ ಸಿ ಮೇಲೆ ನೀವು ವಸ್ತುವನ್ನ ಇಟ್ಟಾಗ ಮರಳಿ ಅದರ ಒಂದು ಪ್ರತಿಬಿಂಬ ಸಿ ಮ್ಯಾಲನ ಮೂಡುತ್ತತಿ. ಇದರ ಅರ್ಥ ಏನು ಅಂತಂದ್ರ ವಸ್ತು ಯಾವ ಸೈಜ್ ಐತಿ ಪ್ರತಿಬಿಂಬದ ಸೈಜ್ ಕೂಡ ಅಷ್ಟೇ ಇರ್ತತಿ ಅನ್ನುವಂಥ ಪಾಯಿಂಟ್ ಅನ್ನ ನೀವು ನೆನಪಿಡ್ಲೇಬೇಕು. ಹಾಗೆ ನಾವು ಮಸೂರದಲ್ಲಿ ನೋಡಿದಾಗ ಸೊ ಪಿನ ಮಸೂರದಲ್ಲಿ ನೀವು F1 ಮತ್ತು 2F1 ಅಂತ ಹೇಳಿ, ಹಾಗೆ F2 ಮತ್ತು 2F2 ಅಂತ ಹೇಳಿ ಇನ್ನೊಂದು ಬದಿಯಲ್ಲಿ ನೀವು ಡ್ರಾ ಮಾಡಿದಾಗ ನೆನಪಿಡ್ರಿ, ಇಲ್ಲೂ ಕೂಡ 2F1 ಮೇಲೆ ವಸ್ತುವನ್ನ ಇಟ್ಟಾಗ 2F1 ಮೇಲೆ ವಸ್ತುವನ್ನ ಇಟ್ಟಾಗ ಅದರ ಒಂದು ಪ್ರತಿಬಿಂಬ 2F2 ಮ್ಯಾಲನ ಮೂಡ್ತತಿ. ಹೀಗಾಗಿ ಇಲ್ಲೂ ಕೂಡ ವಸ್ತು ಎಷ್ಟೈತಿ ಅಷ್ಟೇ ಗಾತ್ರದ ಪ್ರತಿಬಿಂಬ ಉಂಟಾಕತಿ ಅನ್ನುವಂಥ ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಅಪ್ಲೈಡ್ ಪ್ರಶ್ನೆ ಏನಂತಂದ್ರೆ, ನಿಮ್ನ ದರ್ಪಣದಲ್ಲಿ ದೊಡ್ಡ ಗಾತ್ರದ ಪ್ರತಿಬಿಂಬ ಪಡೆಯಲು ವಸ್ತುವನ್ನ ಎಲ್ಲಿ ಇಡಬೇಕು ಮತ್ತು ಈ ಪ್ರತಿಬಿಂಬವನ್ನ ದಂತ ವೈದ್ಯರು ಮತ್ತು ಕ್ಷೌರ ಅಂಗಡಿಗಳಲ್ಲಿ ಬಳಸುತ್ತಾರೆ ಅನ್ನುವಂತ ಪ್ರಶ್ನೆಯನ್ನು ಕೇಳ್ತಾರ. ಮಕ್ಕಳೇ, ನೀವು ಕಲಿತಿರಿಗಾಗಲೇ ಇಲ್ಲಿ ಯಾವ ರೀತಿ ವಸ್ತುವನ್ನ ನೀವು ಮುಂದ್ ಹಾಕ್ತೀರಿ, ಸೊ ಯಾವ ರೀತಿ ವಸ್ತುವನ್ನ ನೀವು ಮುಂದ್ ಹಾಕ್ತೀರಿ. ಫಾರ್ ಎಕ್ಸಾಂಪಲ್, ಸಿ ನ ಮುಂದೆ ನೀವು ಸಿ ಮತ್ತು ಎಫ್ ಗಳ ಮಧ್ಯೆ ವಸ್ತುವನ್ನ ಇಟ್ರ ಇದರ ಪ್ರತಿಬಿಂಬ ಏನಾಕತಿ ಅಂದ್ರ ಇದು ದೊಡ್ಡ ಪ್ರತಿಬಿಂಬ ಉಂಟಾಕತಿ, ದೊಡ್ಡ ಪ್ರತಿಬಿಂಬ ಉಂಟಾಕತಿ, ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗೈತಿ. ಇದೇ ನೀವು ವಸ್ತುವನ್ನ ಎಫ್ ನ ಮೇಲೆ ಇಟ್ರ ಸಮಾಂತರ ರೇಖೆಗಳು ಬರ್ತಾವ. ಸಮಾಂತರ ರೇಖೆ ಬಂದಾಗ ಅದು ಅನಂತದಲ್ಲಿ ಪ್ರತಿಬಿಂಬ ಉಂಟಾಕತಿ, ಅತಿ ದೊಡ್ಡ ಗಾತ್ರದ ಪ್ರತಿಬಿಂಬ ಉಂಟಾಕತಿ. ಸೊ ಮಕ್ಕಳು ಏನ್ ತಪ್ಪು ಮಾಡ್ಬೋದು ನೀವು ಅಂತಂದ್ರ, ಸೊ ದೊಡ್ಡ ಪ್ರತಿಬಿಂಬವನ್ನ ಕೇಳಿದಾರ ಅವರು. ಹೀಗಾಗಿ ಸಿ ಮತ್ತು ಎಫ್ ನ ಮಧ್ಯೆ ಇಟ್ಟರು ದೊಡ್ಡ ಪ್ರತಿಬಿಂಬ ಉಂಟಾಗತೈತಿ, ಎಫ್ ನ ಮೇಲೆ ಇಟ್ಟಾಗಲೂ ಕೂಡ ದೊಡ್ಡ ಪ್ರತಿಬಿಂಬ ಉಂಟಾಗತೈತಿ. ಎರಡರಾಗ ಒಂದು ಆಪ್ಷನ್ ಅನ್ನ ನೀವು ಬರೀಬಹುದು ಇಲ್ಲಿ. ಅವೇನ್ ಕೇಳ್ಯಾನ, ಆ ದೊಡ್ಡ ಪ್ರತಿಬಿಂಬವನ್ನ ದಂತ ವೈದ್ಯರು ಮತ್ತು ಕ್ಷೌರ ಅಂಗಡಿಗಳಲ್ಲಿ ಬಳಸುತ್ತಾರೆ ಅಂತ ಹೇಳ್ಯಾರ. ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ದೊಡ್ಡದಾಗೈತಿ ಅಂತ ನೀವು ಆನ್ಸರ್ ಬರ್ದಿದ್ದಾದ್ರ, ಇಮ್ಯಾಜಿನ್ ಮಾಡ್ರಿ, ಕ್ಷೌರ ಅಂಗಡಿಗಳಲ್ಲಿ ನಿಮ್ಮ ಪ್ರತಿಬಿಂಬ ತಲೆ ಕೆಳಗಾಗಿ ಮೂಡಿತ್ತು ಅಂತಂದ್ರ ಸರಿಯಾದ ಉತ್ತರ ಆಗಂಗಿಲ್ಲ. ಹಂಗಾರ ನಮಗೇನ್ ಬೇಕಾಗೈತಿ ಇಲ್ಲಿ? ನೇರ ಪ್ರತಿಬಿಂಬ ಆಗಿರ್ಬೇಕು, ಜೊತೆಗೆ ದೊಡ್ಡ ಪ್ರತಿಬಿಂಬ ಆಗಿರ್ಬೇಕು. ಹೀಗಾಗಿ ಯಾವಾಗಲೂ ಎಫ್ ಮತ್ತು ಓಗಳ ಮಧ್ಯೆ, ಎಫ್ ಮತ್ತು ಓಗಳ ಮಧ್ಯೆ ನೀವು ವಸ್ತುವನ್ನ ಇಡಬೇಕು. ವಸ್ತುವನ್ನ ಇಟ್ಟಾಗ ಏನಾಕತಿ ಅಂದ್ರೆ ಇದು ಅದರ ಅಪೋಸಿಟ್ ಸೈಡ್ ಪ್ರತಿಬಿಂಬ ಮೂಡ್ತತಿ. ಈ ಪ್ರತಿಬಿಂಬ ನೇರವಾಗಿ ಇರ್ತತಿ, ದೊಡ್ಡದಾಗಿ ಇರ್ತತಿ. ಹೀಗಾಗಿ ಕ್ಷೌರ ಅಂಗಡಿ ಮತ್ತು ದರ್ಪಣಗಳಲ್ಲಿ ಅಂದ್ರೆ ದಂತ ವೈದ್ಯರು ದೊಡ್ಡ ಪ್ರತಿಬಿಂಬ ಎಲ್ಲಿ ಪಡಿತಾರಂತ ಪ್ರಶ್ನೆ ಬಿದ್ದಾಗ ಎಫ್ ಮತ್ತು ಓಗಳ ಮಧ್ಯೆ, ಎಫ್ ಮತ್ತು ಓಗಳ ಮಧ್ಯೆ ಅಂತ ಬರೀರಿ. ಹಾಗೆ ಮಸೂರದಲ್ಲಿ ಕೇಳಿದಾಗ ಎಫ್ ಮತ್ತು ಇಲ್ಲೂ ಕೂಡ ಓ ನ ಮಧ್ಯೆ ನೀವು ವಸ್ತುವನ್ನು ಇಟ್ಟಾಗ ನಮಗ ಪ್ರತಿಬಿಂಬ ಅಪೋಸಿಟ್ ಸೈಡ್ ಇಲ್ಲಿ ಮೂಡುತ್ತತಿ. ಹೀಗಾಗಿ ನೇರವಾದ ದೊಡ್ಡದಾದ ಪ್ರತಿಬಿಂಬ ಮೂಡಲು ಎಫ್ ಮತ್ತು ಓಗಳ ಮಧ್ಯೆ ನೀವು ವಸ್ತುವನ್ನ ಇಟ್ಟಿದ್ದಾದ್ರ ನೇರ ಪ್ರತಿಬಿಂಬ ಮೂಡ್ತತಿ. ಇನ್ನು ಅಗದಿ ಸಿಂಪಲ್ ಆಗಿ ಏನ್ ಪ್ರಶ್ನೆ ಕೇಳ್ತಾನ, ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ವಭಾವ ಬರೆಯಿರಿ ಅಂತಾನ.
ಇಲ್ಲಿ ಏನು ಕೇಳಂಗಿಲ್ಲ ಅಂದ್ರ ವಸ್ತುವನ್ನ ಸಿ ಮೇಲೆ ಇಟ್ಟಿದೆ, ಸಿ ಮತ್ತು ಎಫ್ ಗಳ ಮಧ್ಯೆ ಇಟ್ಟಿದೆ ಅಂತ ಪ್ರಶ್ನೆ ಕೇಳಂಗಿಲ್ಲ. ಪೀನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ವಭಾವ ಹೇಳ್ರಿ ಅಂತಾನೆ. ನೆನಪಿಡ್ರಿ, ಯಾವಾಗಿರ್ಲು ಪೀನ ದರ್ಪಣದಲ್ಲಿ ಒಂದ್ ಕೇಸ್ನ್ಯಾಗ ಮಾತ್ರ ನೇರ ಪ್ರತಿಬಿಂಬ ಮೂಡುತ್ತೈತಿ, ಉಳಿದೆಲ್ಲಾ ಕೇಸ್ ಒಳಗ ತಲೆ ಕೆಳಗಾದ ಪ್ರತಿಬಿಂಬ ಮೂಡೋದ್ರಿಂದ ನೀವು ಆನ್ಸರ್ ಏನು ಬರೀರಿ? ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬವು ತಲೆ ಕೆಳಗಾಗಿರುತ್ತದೆ, ಪ್ರತಿಬಿಂಬವು ಸತ್ಯ ಪ್ರತಿಬಿಂಬವಾಗಿದೆ ಎನ್ನುವಂತ ಎರಡು ಪಾಯಿಂಟ್ ಬರೆದ್ರೆ ನೀವು ಸಾಲು. ಪ್ರಶ್ನೆ ಬರೋದು ದರ್ಪಣಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ಮಾಡ್ರಿ ಅಂತ ಕೇಳ್ತಾರ. ಹಂಗಾರ ದರ್ಪಣಗಳಿಗೆ ಸಂಬಂಧಪಟ್ಟಂತ ಲೆಕ್ಕ ಅಂದ್ರ ಸೂತ್ರ ನೆನಪಿಡ್ರಿ, 1 by F is equal to 1 by V plus 1 by U. ವರ್ಧನೆ ಕೇಳಿದ್ರೆ M is equal to minus V by U ಸೂತ್ರ ಹಚ್ಚಿ ನೀವು ಲೆಕ್ಕವನ್ನ ಮಾಡಬೇಕು. ಮಸೂರಗಳಿಗೆ ಸಂಬಂಧಪಟ್ಟಂಗೆ ಕೇಳಿದ್ರೆ 1 by F is equal to 1 by V minus 1 by U. ವರ್ಧನೆ ಕೇಳಿದ್ರೆ M is equal to V by U ಸೂತ್ರ ಹಚ್ಚಿ ನೀವು ಲೆಕ್ಕಗಳನ್ನ ಮಾಡಬೇಕು. ನೆನಪೇನಿಟ್ರಿ ಲೆಕ್ಕ ಮಾಡುವಾಗ ಅಂತಂದ್ರ ಈ ಲೆಕ್ಕದಾಗ ಯಾವಾಗಿರ್ಲು ಯು ಅನ್ನ ನೆಗೆಟಿವ್ ತಗೋಬೇಕು, ಮೈನಸ್ ಒಳಗೆ ತಗೋಬೇಕು. ವಿ ಅನ್ನ ಲೆಕ್ಕಾಚಾರ ಮಾಡಿದಾಗ ಅದು ಪ್ಲಸ್ ಅಥವಾ ಮೈನಸ್ ಅಂತ ಗುರುತಾಕತಿ. ಅಥವಾ ಲೆಕ್ಕದಲ್ಲಿಯೇ ನಮಗ ವಿ ಕೊಟ್ಟಿದ್ದ ಅಂದ್ರ ಅದನ್ನ ಪ್ಲಸ್ ಅಥವಾ ಮೈನಸ್ ಯಾವಾಗ ಇಟ್ಕೋಬೇಕು ಅಂತಂದ್ರ, ತಲೆ ಕೆಳಗಾದ ಪ್ರತಿಬಿಂಬ ಅಂತ ಏನಾದ್ರೂ ಇತ್ತಂತಂದ್ರ ತಲೆ ಕೆಳಗಾದ ಅಂತಿತ್ತು ಮೈನಸ್ ತಗೋರಿ, ನೇರ ಪ್ರತಿಬಿಂಬ ಅಂತಿತ್ತು ಪ್ಲಸ್ ತಗೋರಿ. ಜೊತೆಗೆ ಎಫ್ ಅನ್ನ ಯಾವ ರೀತಿ ಬರ್ಕೋಬೇಕು ನೀವು ಅಂತಂದ್ರ, ಎಫ್ ಅನ್ ನೋಡ್ರಿ, ಪಿ ನ ಇತ್ತು ಅಂತಂದ್ರ ಅದು ಮಸೂರ ಇರ್ಲಿ ದರ್ಪಣ ಇರ್ಲಿ, ಪಿ ನ ಇತ್ತು ಅಂದ್ರ ಪ್ಲಸ್ ತಗೋಬೇಕು. ನೆನಪ್ ಹೆಂಗಿಡ ಅಂತ ಹೇಳಿ ನಾನು, ಪಿ ಅಂದ್ರ ಪಿ ನ ಒಂದನೇ ಅಲ್ಫಾಬೆಟ್ ಪ್ಲಸ್ ರೀ, ಪಿ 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 ನ ಪಾಸಿಟಿವ್, ಪಿ ನ ಪಾಸಿಟಿವ್ ಅಂತ ನೆನಪಿಡ್ರಿ. ಆಟೋಮ್ಯಾಟಿಕ್ಲಿ ನಮಗೇನಾಕತ್ರಿ, ಇಲ್ಲಿ ನಿಮ್ನ ದರ್ಪಣದಲ್ಲಿ ಇದು ನೆಗೆಟಿವ್ ಆಗಿರ್ತತಿ ವ್ಯಾಲ್ಯೂ. ಈಗ ನೀವು ದರ್ಪಣ ಮತ್ತು ಮೊಸರುಗ್ ಸಂಬಂಧಪಟ್ಟಂಗೆ ಲೆಕ್ಕ ಮಾಡುವಾಗ ಯು, ವಿ ಮತ್ತು ಎಫ್ ಗಳನ್ನ ಈ ರೀತಿಯಾಗಿ ಅವುಗಳ ಸೈನ್ ಗಳನ್ನ ಸರಿಯಾಗಿ ಬರ್ಕೋಬೇಕು. ನೆನಪಿಡ್ರಿ, ವಿ ನೆಗೆಟಿವ್ ಬಂತಂದ್ರ ಎಂ ಕೂಡ ನೆಗೆಟಿವ್ ದಾಗ ಆನ್ಸರ್ ಬರ್ತತಿ, ವಿ ಪಾಸಿಟಿವ್ ಇತ್ತಂದ್ರ ಎಂ ಕೂಡ ಪಾಸಿಟಿವ್ ನ್ಯಾಗ ಬರ್ತತಿ. ಕ್ಲಿಯರ್ ಆಗಿ ನೆನಪಿಟ್ಟು ಬಿಡ್ರಿ, ಧನ ಬಂತು ಅಥವಾ ಪ್ಲಸ್ ಬಂದಿತ್ತು ಅಂದ್ರೆ ನೇರ ಪ್ರತಿಬಿಂಬ, ಮೈನಸ್ ಬಂದಿತ್ತು ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ. ಇಷ್ಟು ಅಂಶಗಳನ್ನ ಲೆಕ್ಕಾಚಾರ ಮಾಡುವಾಗ ನೆನಪಿಡಬೇಕು. ಜೊತೆಗೆ ಅವ್ರ ಲೆಕ್ಕಾಚಾರದಾಗ ಎಫ್ ಅನ್ನ ಕೊಡದ ಅವರು ಆರ್ ಕೊಟ್ಟಿದ್ರು ಅಂತಂದ್ರ ಆರ್ ಅನ್ನ ಅರ್ಧ ಮಾಡ್ರಿ, ಅವಾಗ ನಿಮಗ ಎಫ್ ನ ಬೆಲೆ ಸಿಗುತ್ತತಿ.
ಸೊ ಲೆಕ್ಕಗಳಿಗೆ ಸಂಬಂಧಪಟ್ಟ ಹಾಗೆ ಸಪರೇಟ್ ವಿಡಿಯೋನ ಮಾಡಿದೀನಿ, ಅದರ ಲಿಂಕ್ ಅನ್ನ ಕೂಡ ನಾ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಒಳಗ. ಲೆಕ್ಕಾಚಾರ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಆ ವಿಡಿಯೋ ನೋಡಿ ನಾವು ಸುಲಭವಾಗಿ ಎಲ್ಲ ಲೆಕ್ಕಗಳನ್ನ ಮಾಡಬಹುದು. ಹಂಗಾರೆ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂಗ ಇಷ್ಟು ಅಂಶಗಳನ್ನ ನೀವು ನೆನಪಿಡ್ರಿ. ಜೊತೆಗೆ ಇಲ್ಲಿ ಬರುವಂತ ಇನ್ನೊಂದು ಪ್ರಮುಖ ಅಂಶ ಏನಂತಂದ್ರ ಮಸೂರದ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗ ಪ್ರಶ್ನೆಗಳನ್ನ ಕೇಳ್ತಾರೆ. ಹಂಗಾರೆ ಏನ್ ಕೇಳ್ಯಾರ ಇಲ್ಲಿ, ಒಂದು ಮಸೂರದ ಸಾಮರ್ಥ್ಯವನ್ನ ಕೊಟ್ಟಿದ್ದಾರೆ. ಸೊ ಮಸೂರದ ಸಾಮರ್ಥ್ಯ ಎಷ್ಟೈತಿ ಅಂದ್ರೆ ಇದು +4 ಡಯಾಪ್ಟರ್ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಏನ್ ಕೇಳ್ತಾರೆ ಒಂದು ಮಾರ್ಕ್ಸಿಂದು, ಮಸೂರದ ಸಾಮರ್ಥ್ಯ +4 ಡಯಾಪ್ಟರ್ ಇದ್ರ ಆ ಮಸೂರ ಯಾವುದು ಅಂತ ಕೇಳ್ತಾರೆ. ಆ ಮಸೂರ ಯಾವುದು ಅಂತ ಕೇಳ್ಯಾರ, ನೆನಪಿಟ್ರಿ. ಆಗಲೇ ಹೇಳಿನಿ ನಾನು, ಪ್ಲಸ್ ಅಂತಂದ್ರ ಪಿ ಪಿ ಅಂತ ನೆನಪಿಡ್ರಿ ಅಂತ ಹೇಳೀನಿ. ಪ್ಲಸ್ ಇದ್ರ ಪಿ ನ, ಪ್ಲಸ್ ಇದ್ರ ಪಿ ನ ನೆನಪಿಟ್ರಿ. ಹಂಗಾರ ಈ ಮಸೂರ ಎಂತಾದು ಅಂತಂದ್ರ ಇಲ್ಲಿ ಪಿ ನ ಮಸೂರ ಆಗಿರ್ತತಿ, ಇದು ಪಿ ನ ಮಸೂರ. ಇದರ ಸಾಮರ್ಥ್ಯ ಲೆಕ್ಕಾಚಾರ ಹಾಕಿ ಅಂತ ಹೇಳ್ಯಾನ. ಹಂಗಾರ ಮಸೂರಕ್ಕೆ ಸಂಬಂಧಪಟ್ಟಂಗ ಸಾಮರ್ಥ್ಯದ ಸೂತ್ರ P is equal to 1/F ಅಂತ ಐತಿ. ಹಂಗಾರೆ ಸುಲಭ ಲೆಕ್ಕಾಚಾರ ಮಾಡ್ರಿ. ಪವರ್ ಕೊಟ್ಟಿದಾನ, ಸಾಮರ್ಥ್ಯ ಕೊಟ್ಟಿದಾನ 4 is equal to 1/F ಆಕತಿ. ಸೊ ಎಫ್ ಅನ್ನ ಈ ಕಡೆ ತಗೊಂಡ್ಬರ್ರಿ. ಸೊ ಎಫ್ ಈ ಕಡೆ ಬಂದಾಗ 4 ಈ ಕಡೆ ಹೋಗತಿ. ಸೊ ಆನ್ಸರ್ ಎಷ್ಟು ಬಂತಪ್ಪ ಅಂದ್ರ 0.25 ಮೀಟರ್ ಬಂತು. ಮಸೂರದ ಒಂದು ಸಂಗಮ ದೂರ ಎಷ್ಟು ಅಂತ ಕೇಳಿರ, ಸಂಗಮ ದೂರ ಕೇಳಿದಾಗ 0.25 ಮೀಟರ್ ಅಂತನ್ರಿ. ಸೆಂಟಿಮೀಟರ್ನಾಗ ವ್ಯಕ್ತಪಡಿಸ್ರಿ ಅಂದ್ರ ಇದನ್ನ ಇಂಟು 100 ಮಾಡಿಬಿಡ್ರಿ. ಇಂಟು 100 ಮಾಡಿದಾಗ ನಮಗ 25 ಸೆಂಟಿಮೀಟರ್ ಸಂಗಮ ದೂರ ಬರ್ತತಿ. ಹಾಗಾಗಿ ಸಾಮರ್ಥ್ಯವನ್ನ ಕೊಟ್ಟ ಅವೇನ್ ಮಾಡ್ತಾನ, ಸಂಗಮ ದೂರವನ್ನ ಕೇಳ್ತಾನ, ಅಥವಾ ಸಂಗಮ ದೂರವನ್ನ ಕೊಟ್ಟ ಸಾಮರ್ಥ್ಯವನ್ನ ಕೇಳ್ತಾನ, ಅಥವಾ ಮಸೂರ ಸಾಮರ್ಥ್ಯವನ್ನ ಪ್ಲಸ್ ಮತ್ತು ಮೈನಸ್ ಕೊಟ್ಟ ಯಾವ ಮಸೂರ ಅಂತ ಕೇಳ್ತಾನ. ಜೊತೆಗೆ ಮಸೂರದ ಸಾಮರ್ಥ್ಯ +4D ಆಗಿದ್ರೆ ಯಾವ ದೃಷ್ಟಿ ದೋಷದಲ್ಲಿ ಇದನ್ನ ಬಳಸ್ತಾರ ಅಂತ ಕೇಳ್ತಾರ. ಈಗ ನೆನಪಿಡ್ರಿ, ಪ್ಲಸ್ ಅಂದ್ರ ಪೀನ ಮಸೂರ, ಹಂಗಾರ ಪೀನ ಮಸೂರವನ್ನ ದೂರದೃಷ್ಟಿ ದೋಷದಾಗ ಬಳಸ್ತಾರ ಅನ್ನುವಂತ ಉತ್ತರವನ್ನ ನೀವಿಲ್ಲಿ ಬರಿಬೇಕಾಕತಿ. ಸೊ ನಿಮ್ಮನ ದರ್ಪಣವನ್ನ ಸಮೀಪ ದೃಷ್ಟಿ ದೋಷಕ್ಕ, ಪೀನ ದರ್ಪಣವನ್ನ ದೂರದೃಷ್ಟಿ ದೋಷಕ್ಕ ಬಳಸ್ತಾರಂತ. ಈ ರೀತಿ ನೀವು ಮಸೂರದ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗ ಒಂದು 3-4 ರೀತಿಯಲ್ಲಿ ಅವ ಪ್ರಶ್ನೆಯನ್ನ ಕೇಳಬಹುದು. ಇದರ ಜೊತೆಗೆ ಪ್ರತಿಫಲನದ ನಿಯಮಗಳು ಬಹಳ ಸುಲಭದವ. ಹಾಗೆ ವಕ್ರೀಭವನದ ನಿಯಮಗಳನ್ನ ಕೇಳ್ತಾರೆ. ಸೊ ಎರಡರಾಗ ಒಂದು ಪ್ರಶ್ನೆ ಎಕ್ಸಾಮಕ್ ಬರ್ತೈತಿ. ಇಲ್ಲಿ ವಕ್ರೀಭವನ ನಿಯಮದಾಗ ವಕ್ರೀಭವನದ ಎರಡನೇ ನಿಯಮ ಬಹಳನೇ ಇಂಪಾರ್ಟೆಂಟು. ಅದಕ್ಕ ಸ್ನೆಲ್ಲನ ನಿಯಮ ಅಂತ ಕರೀತಾರೆ. ಸೊ ವ್ಯಾಖ್ಯೆ ನಿಮಗ ನೆನಪು ಬರದೇ ಇದ್ರ ಏನ್ ಮಾಡ್ರಿ, ಸ್ನೆಲ್ಲ ನಿಯಮಕ್ಕ sine I by sine R is equal to ಸ್ಥಿರಾಂಕ ಅಂತ ಹೇಳಿ ಬರೆದ್ರೂ ಕೂಡ ನಿಮಗ 1 ಅಂಕಗಳು ಸಿಗ್ತಾವಿಲ್ಲಿ. ಇನ್ನು ಮುಂದೆ ಬರುವಂತ ಪ್ರಶ್ನೆ ವಕ್ರೀಭವನ ಸೂಚ್ಯಾಂಕಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರ್ತಾವ. ಇಲ್ಲಿ ಗಾಜಿನ ವಕ್ರೀಭವನ ಸೂಚ್ಯಾಂಕವನ್ನ ನಿಮಗೆ ನೀಡ್ತಾರೆ. ಇಲ್ಲಿ ಇದು 1.5 ಅಂತ ಐತಿ. ಹಾಗೆ ನೀರಿನ ವಕ್ರೀಭವನ ಸೂಚ್ಯಾಂಕವನ್ನ ಕೊಟ್ಟಿದ್ದಾರೆ, 1.33 ಐತಿ. ಈ ರೀತಿ ವಕ್ರೀಭವನ ಸೂಚ್ಯಾಂಕವನ್ನ ಕೊಟ್ಟು ಯಾವುದು ಹೆಚ್ಚು ಸಾಂದ್ರವಾಗಿದೆ ಅಂತ ಕೇಳ್ತಾರೆ, ಯಾವ ಮಾಧ್ಯಮ ಹೆಚ್ಚು ಸಾಂದ್ರವಾಗಿದೆ ಅಂತ ಕೇಳ್ತಾರೆ. ಅಂದ್ರೆ ಯಾವ ಮಾಧ್ಯಮ ಸಾಂದ್ರವಾಗಿದೆ ಅಂತಂದ್ರ ನೆನಪಿಟ್ಟು ಬಿಡ್ರಿ, ವಕ್ರೀಭವನ ಸೂಚ್ಯಾಂಕ ಹೆಚ್ಚಿದ್ರ ಸಾಂದ್ರತೆ ಕೂಡ ಹೆಚ್ಚಿರ್ತತಿ, ಇಲ್ಲಿ ಬೆಳಕಿನ ವೇಗ ಕಡಿಮೆ ಆಕತಿ. ಇದು ಬಹಳನೇ ಇಂಪಾರ್ಟೆಂಟು. ಇಷ್ಟು ನೆನಪಿಟ್ರಿ ಅಂತಂದ್ರೆ ಇದ್ರ ಮೇಲೆ ಬಿದ್ದಂತ ಬೇಕಾದ ಪ್ರಶ್ನೆ ಉತ್ತರ ಬರೀತೀರಿ. ನೆನಪಿಡ್ರಿ, ವಕ್ರೀಭವನ ಸೂಚ್ಯಾಂಕ ಹೆಚ್ಚು ಅಂದ್ರೆ ಸಾಂದ್ರತೆ ಹೆಚ್ಚು, ಸಾಂದ್ರತೆ ಹೆಚ್ಚಾತು ಅಂದ್ರೆ ಬೆಳಕಿನ ವೇಗ ಕಡಿಮೆ ಇರ್ತತಿ. ಹಾಗಾದ್ರೆ ನೀವ ನೋಡ್ರಿ ಇಲ್ಲಿ ಯಾವುದರ ವಕ್ರೀಭವನ ಸೂಚ್ಯಾಂಕ ಹೆಚ್ಚೈತಿ ನೋಡ್ರಿ, ಗಾಜಿನ ವಕ್ರೀಭವನ ಸೂಚ್ಯಾಂಕ ಹೆಚ್ಚೈತಿ. ಹೀಗಾಗಿ ಯಾವುದು ಸಾಂದ್ರ ಅಂದಾಗ ಗಾಜು ಸಾಂದ್ರ ಮಾಧ್ಯಮ ಅಂತ ಬರೀತಾರೆ, ನೀರು ವಿರಳ ಮಾಧ್ಯಮ ಅಂತ ಬರೀತಾರೆ ಈ ಕೇಸ್ನಾಗ. ಇನ್ನು ಎರಡನೇ ಪ್ರಶ್ನೆ ಕೇಳ್ಬೋದು, ಯಾವುದರಲ್ಲಿ ಬೆಳಕಿನ ವೇಗ ಹೆಚ್ಚು ಅಂತ ಕೇಳ್ತಾನೆ. ಸೊ ಬೆಳಕಿನ ವೇಗ ಹೆಚ್ಚು ಅಂದಾಗ ನೋಡ್ರಿ, ಹಂಗಾರ ಸಾಂದ್ರ ಮಾಧ್ಯಮ ಇದ್ರ ಬೆಳಕಿನ ವೇಗ ಕಡಿಮೆ ಆಕೈತಿ. ಹಂಗಾರೆ ಇದು ಸಾಂದ್ರ ಹೆಚ್ಚಿಗೆ ಐತ್ರಿ, ಇಲ್ಲಿ ಬೆಳಕಿನ ವೇಗ ಏನಾತ ಹಂಗಾರ ಕಡಿಮೆ ಆತು. ಆಟೋಮೆಟಿಕಲಿ ಹಂಗಾರೆ ಏನ್ ತಿಳಿತಿ ನಮಗಿಲ್ಲಿ, ನೀರಿನಲ್ಲಿ ಬೆಳಕಿನ ವೇಗ ಹೆಚ್ಚು ಅನ್ನುವಂತಹ ಪಾಯಿಂಟ್ ನಮಗಿಲ್ಲಿ ಕ್ಲಿಯರ್ ಆಗಿ ಗೊತ್ತಾಕೈತಿ. ಹೀಗಾಗಿ ವಕ್ರೀಭವನ ಸೂಚ್ಯಾಂಕದ ಒಂದು ರೀಡಿಂಗ್ ಏನೈತಿ, ಆ ರೀಡಿಂಗ್ ನೋಡಿ ಹೆಚ್ಚಿದ್ರ ಸಾಂದ್ರತೆ ಹೆಚ್ಚು, ಬೆಳಕಿನ ವೇಗ ಕಡಿಮೆ. ವಕ್ರೀಭವನ ಸೂಚ್ಯಾಂಕ ಕಡಿಮೆ ಇತ್ತು ಅಂತಂದ್ರ ಸಾಂದ್ರತೆ ಕಡಿಮೆ, ಬೆಳಕಿನ ವೇಗ ಹೆಚ್ಚು ಅನ್ನುವಂತ ಈ ಪಾಯಿಂಟ್ ಅನ್ನ ನೀವು ಗಮನದಾಗಿಟ್ಟುಕೊಳ್ಳ್ರಿ. ಹಾಗೆ ರಿಪೀಟೆಡ್ಲಿ ಕೇಳಿದಂತ ಪ್ರಶ್ನೆ, ಗಾಜಿನ ವಕ್ರೀಭವನ ಸೂಚ್ಯಾಂಕ 1.5 ಇದರ ಅರ್ಥವೇನು ಅಂತ ಕೇಳ್ತಾರೆ. ಗಾಜಿನ ವಕ್ರೀಭವನ ಸೂಚ್ಯಾಂಕ 1.5 ಇದರ ಅರ್ಥವೇನು ಕೇಳ್ತಾರೆ. ಹೆಂಗ್ ಬರೀರಿ, ಇದರ ಗಾಜು ಮತ್ತು ಗಾಳಿಯ ವಕ್ರೀಭವನ ಸೂಚ್ಯಾಂಕಗಳ ಅನುಪಾತ 1.5 ಇದೆ ಅನ್ನುವಂತ ಒಂದು ನೀವು ಸೆಂಟೆನ್ಸ್ ಬರೆದ್ರೆ ನಿಮಗ ಒಂದು ಅಂಕದ ಪ್ರಶ್ನೆ ಇಲ್ಲಿ ನಿಮಗ ಕವರ್ ಆಕತಿ. ಹೀಗೆ ಇನ್ನೊಂದ್ ರೀತಿ ಪ್ರಶ್ನೆ ಏನ್ ಕೇಳ್ತಾನಂತಂದ್ರ, ವಜ್ರದ ವಕ್ರೀಭವನ ಸೂಚ್ಯಾಂಕ 2.5 ಇದೆ.
ಇದರಲ್ಲಿ ಬೆಳಕಿನ ವೇಗ ಎಷ್ಟು ಅನ್ನುವಂತಹ 2 ಅಂಕದ ಪ್ರಶ್ನೆ ಬರ್ತತಿ. ಪ್ರಶ್ನೆಯನ್ನ ಮತ್ತೊಮ್ಮೆ ಅರ್ಥ ಮಾಡ್ಕೋರಿ. ವಜ್ರದ ವಕ್ರೀಭವನ ಸೂಚ್ಯಾಂಕ 2.5 ಇದೆ. ಇದರಲ್ಲಿ ಬೆಳಕಿನ ವೇಗ ಎಷ್ಟು ಅಂತ ಕೇಳ್ತಾರ. ಸೊ ಈ ರೀತಿ ಪ್ರಶ್ನೆ ಬಂದಾಗ ಒಂದು ಫಾರ್ಮುಲಾ ನೆನಪಿಡ್ರಿ, N is equal to C by V ಅನ್ನುವಂತ ಫಾರ್ಮುಲಾ ನೆನಪಿಡ್ರಿ. ಇಲ್ಲಿ ಎನ್ ಅಂತಂದ್ರ ವಕ್ರೀಭವನ ಸೂಚ್ಯಾಂಕ, ಸಿ ಅಂತಂದ್ರ ಗಾಳಿಯಲ್ಲಿ ಬೆಳಕಿನ ವೇಗ, ವಿ ಅಂತಂದ್ರ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅಂತ ಕೊಟ್ಟಿದ್ದಾರೆ. ಅದರ ಲೆಕ್ಕಾಚಾರ ಮಾಡೋಣ್ರಿ. ವಕ್ರೀಭವನ ಸೂಚ್ಯಾಂಕ ಕೊಟ್ಟಿದ್ದಾರೆ ವಜ್ರದ್ದು 2.5 is equal to ಬೆಳಕಿನ ವೇಗ, ಸಿ ಅಂದ್ರೆ ಬೆಳಕಿನ ವೇಗ ಎಷ್ಟೈತ್ರಿ, 3 ಗುಣಿಸು 10⁸ ಡಿವೈಡೆಡ್ ಬೈ ಮಾಧ್ಯಮದಲ್ಲಿ ಬೆಳಕಿನ ವೇಗ ಕೇಳಿದಾರ. ಸೊ ವಿ ಅನ್ನ ಈ ಕಡೆ ಒಯ್ರಿ, 2.5 ಈ ಕಡೆ ಬರ್ತೈತಿ. So V is equal to 3 ಗುಣಿಸು 10⁸ divided by 2.5 ಲೆಕ್ಕಾಚಾರ ಮಾಡ್ರಿ. ಸೊ 2.5 ಮತ್ತು 3 ಇವುಗಳನ್ನ ಭಾಗಾಕಾರ ಮಾಡ್ರಿ. ಸೊ ಭಾಗಾಕಾರ ಮಾಡಿದಾಗ ನಮ್ಗೆ ಬರುವಂತ ಉತ್ತರ 1.2 ಬರ್ತೈತಿ. ಗುಣಿಸು 10⁸ ಇದನ್ನ ಬರೆದು ಬಿಟ್ರೆ ಇದು ವಜ್ರದಲ್ಲಿ ಕೊಟ್ಟಂತ ಮಾಧ್ಯಮ ವಜ್ರ ಐತಿ, ವಜ್ರದಲ್ಲಿ ಬೆಳಕಿನ ವೇಗ 1.2 ಗುಣಿಸು 10⁸ ಅಂತ ನಮಗೆ ಆನ್ಸರ್ ಇಲ್ಲಿ ಗುರುತಾಕತಿ. ಬೆಳಕು ವಿರಳ ಮತ್ತು ಸಾಂದ್ರ ಮಾಧ್ಯಮಗಳಲ್ಲಿ ಚಲಿಸುವಾಗ ಲಂಬದ ಕಡೆ ಬಾಗುತ್ತದೆಯೋ ಅಥವಾ ಲಂಬದಿಂದ ದೂರ ಬಾಗುತ್ತದೆಯೋ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ ಇಲ್ಲಿ. ನೆನಪಿಡ್ರಿ, ಇದು ಗಾಳಿ ಅಂತ ಅನ್ಕೊಳ್ಳೋಣ, ಇದು ಗಾಜಿನ ಮಾಧ್ಯಮ ಅನ್ಕೊಳ್ಳೋಣ, ಇದು ವಿರಳ ಮಾಧ್ಯಮ, ಗಾಳಿ ವಿರಳ ಮಾಧ್ಯಮ, ಸೊ ಗಾಜು ಸಾಂದ್ರ ಮಾಧ್ಯಮ. ಸೊ ಬೆಳಕು ಗಾಳಿಯಿಂದ ಗಾಜಿಗೆ ಪ್ರವೇಶ ಮಾಡಕತ್ತತಿ. ಸೊ ಪ್ರವೇಶ ಮಾಡುವಾಗ ಮೇಲ್ಮೈಯನ್ನ ಅದು ಟಚ್ ಮಾಡತತಿ. ನೀವು ಕಲಿತ್ರಿ ಈಗಾಗಲೇ. ಇಲ್ಲಿ ಸಂಪರ್ಕದಲ್ಲಿ ಒಂದು ಲಂಬವನ್ನ ಡ್ರಾ ಮಾಡ್ತೀರಿ. ಸೊ ಲಂಬವನ್ನ ಡ್ರಾ ಮಾಡಿದಾಗ ಇಲ್ಲಿ ವಕ್ರೀಭವನ ಆಗಾತತಿ. ಅಂದ್ರೆ ವಕ್ರೀಭವನ ಆಗಾತತಿ ಅಂದಾಗ ಬೆಳಕು ಕಡ್ಡಾಯವಾಗಿ ಅದು ಬೆಂಡ್ ಆಗಲೇಬೇಕು, ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ಲೇಬೇಕು. ಅಂದ್ರೆ ಬೆಳಕಿನ ಕಿರಣ ಈ ರೀತಿ ಬರ್ತಾ ಇತ್ತು, ಅದು ಹೀಗೆ ಮುಂದುವರಿಬೇಕಾಗಿತ್ತು. ಅದು ಈ ರೀತಿ ಮುಂದುವರಿದನ ಏನಾಗ್ತತಿ, ಲಂಬದ ಕಡೆಗೆ ಬಾಗುತ್ತದೆ. ಇದು ಯಾವಾಗ ಅಂತಂದ್ರ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಪ್ರವೇಶ ಮಾಡುವಾಗ ಲಂಬದ ಕಡೆ ಬಾಗುತ್ತದೆ, ಲಂಬದ ಕಡೆ ಬಾಗುತ್ತದೆ. ಇದ್ರ ಉಲ್ಟಾ ಏನಾಕತ್ ನೋಡ್ರಿ ಹಂಗಾರೆ, ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬೆಳಕು ಪ್ರವೇಶ ಮಾಡುವಾಗ ಲಂಬದಿಂದ ದೂರ ಬಾಗುತ್ತದೆ ಅನ್ನುವಂತ ಪಾಯಿಂಟ್ ನೆನಪಿಡ್ರಿ. ಒಂದು ಅಂಕದ ಪ್ರಶ್ನೆ ಒಳಗೆ 2 ಸಾರಿ ಇದು ರಾಜ್ಯ ಮಟ್ಟದ ಒಂದು ಪ್ರಶ್ನೆ ಪತ್ರಿಕೆ ಒಳಗ ಇದು ಬಂದತಿ. ಹಂಗಾರ ಈ ಪಾಯಿಂಟ್ ಅನ್ನ ವಿರಳ ಮತ್ತು ಸಾಂದ್ರ ಮಾಧ್ಯಮದಲ್ಲಿ ಬೆಳಕಿನ ವಕ್ರೀಭವನವನ್ನ ನೀವು ನೋಡ್ಕೊರಿ. ಇದ್ರಾಗ ಒಂದು ಅಪ್ಲೈಡ್ ಪ್ರಶ್ನೆ ಏನ್ ಕೇಳಬಹುದು ಅಂತಂದ್ರ, ಬೆಳಕು ವಕ್ರೀಭವನ ಆಗುವಾಗ ಯಾವಾಗ ತನ್ನ ದಿಕ್ಕನ್ನು ಬದಲಿಸುವುದಿಲ್ಲ ಅಥವಾ ಯಾವಾಗ ಬಾಗುವುದಿಲ್ಲ ಅಂತ ಕೇಳ್ತಾರ. ಈ ಪ್ರಶ್ನೆ ಉತ್ತರ ನೋಡ್ರಂಗಾರ, ಯಾವಾಗ ಲಂಬದ ಗುಂಟ ಬೆಳಕು ಪ್ರವೇಶ ಮಾಡ್ತತಿ, ಲಂಬದ ಮೂಲಕ ಅಥವಾ ಲಂಬದ ಗುಂಟ ಬೆಳಕು ಪ್ರವೇಶ ಮಾಡ್ತತಿ, ಲಂಬದ ಮೂಲಕ ಅದು ಬರುವಾಗ ಅದು ತನ್ನ ಯಾವುದೇ ದಿಕ್ಕಲ್ಲಿ ಬದಲಾವಣೆ ಮಾಡದ ಅದು ಯಾವ ರೀತಿ ಬಂದತಿ ಅದೇ ರೀತಿಯಾಗಿ ಮುಂದುವರಿತೈತಿ. ಲಂಬದ ಮೂಲಕ ಪ್ರವೇಶ ಮಾಡುವಾಗ ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡುವುದಿಲ್ಲ ಅನ್ನುವಂತಹ ಪಾಯಿಂಟ್ ಅನ್ನ ನೀವಿಲ್ಲಿ ನೆನಪಿಡಬೇಕು. ಹೀಗಾಗಿ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂಗ ನಮಗ 7 ಅಂಕದ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಬರೋದ್ರಿಂದ ರೇಖಾಚಿತ್ರಗಳು ಮತ್ತು ನಾ ಹೇಳಿದಂತ ಕೆಲವೊಂದು ಅಂಶಗಳನ್ನ ನೆನಪಿಡ್ರಿ.